Hi friends, welcome back to my channel. ನಾನು ನಿಮ್ಮ Pavithra. ಇವತ್ತು ನನ್ನ ಮಗನ ರಿಸಲ್ಟ್ ಇತ್ತು, ಹಾಗೆ ಬೇಗ ರೆಡಿಯಾಗಿ ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಟಿಫನ್ ಇವತ್ತು ದೋಸೆ ಮಾಡಿದ್ದೆ. ಸೊ ದೋಸೆ ನಾನು ಐಡಿಯಾ ಅವರ ದೋಸೆ ಬ್ಯಾಟರ್ನ ನಾನು ಬುಕ್ ಮಾಡಿದ್ದೆ. ಸೊ ಬೇಗ ಬಂತು, ಇನ್ಸ್ಟೆಂಟಾಗಿ ದೋಸೆನ ಮಾಡಿಕೊಂಡೆ. ಹಾಗೆ ದೋಸೆ ತಿಂದ್ಕೊಂಡು ಬೇಗ ಬೇಗ ರೆಡಿ ಆದ್ವಿ. ನನ್ನ ಮಗ ಕೂಡ ಟೆನ್ಷನಲ್ಲಿದ್ದ, ಸೊ ಏನಾಗುತ್ತೋ ರಿಸಲ್ಟು ಅಂತ. ಸೊ ಹೊರಟ್ವಿ ಬೇಗ ಬೇಗ ಟಿಫನ್ ಮಾಡಿಕೊಂಡು. ಇದು ನನ್ನ ಮಗನ ಸ್ಕೂಲು. ಸೊ ಈ ಬೋರ್ಡಲ್ಲಿ ಫಸ್ಟು ಬಂದಿರೋದು 90% ಫಸ್ಟ್ ಬಂದಿರೋದು, ಓವರಾಲು ಫಸ್ಟ್ ಬಂದಿರೋರು ನೇಮ್ ಇರುತ್ತೆ. ಸೊ ಈ ಬೋರ್ಡಲ್ಲಿ ನನ್ನ ಮಗನ ಹೆಸರಿರಬೇಕು ಅಂತ ನನಗೆ ತುಂಬ ತುಂಬ ಆಸೆ. ಸೊ UKGಯಿಂದ ಬೋರ್ಡಲ್ಲಿ ಹೆಸರು ಮಿಸ್ ಆಗಿಲ್ಲ ನನ್ನ ಮಗಂದು, ಈ ವರ್ಷ ಕೂಡ ಮಿಸ್ ಆಗಿಲ್ಲ. ಸೊ ತುಂಬ ಖುಷಿಯಾಯಿತು ಮಗ ಫಸ್ಟ್ ಬಂದಿರೋದು ನೋಡಿ. ಧ್ರುವನ್ ಹೆಸರು ನನ್ನ ಮಗ. 99.1 ಒಂದು ರಿಸಲ್ಟ್ A+ ಬಂದಿತ್ತು. ಸೊ ಫುಲ್ಲು ಖುಷಿ ಆಯಿತು. ಹಾಗೆ ರಿಸಲ್ಟ್ ನೋಡಿಕೊಂಡು ಆ ಮಾರ್ಕ್ಸ್ ಕಾರ್ಡ್ ಇಸ್ಕೊಂಡು ಒಂದು ಕ್ಲಾಸ್ ಇತ್ತು ನಮಗೆ, UKG, LKG UKG admission ಮಾಡ್ತಾರಲ್ಲ, ಒಂದು CBSE syllabus ಆಗಿದೆ. ಸೊ ಫೀಸ್ ಕೂಡ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ನನ್ನ ಎರಡನೇ ಮಗನ ಸ್ಕೂಲ್ಗೆ ಹಾಕಬೇಕಿತ್ತು, ಈ ವರ್ಷ ಹಾಕಬೇಕು. ಸೊ 40ರಿಂದ 50 ಸಾವಿರ ಜಾಸ್ತಿ ಮಾಡಿ 40ರಿಂದ 50 ಇದೆ LKG UKG ಮಕ್ಕಳಿಗೆ. ಸೊ ಕ್ಲಾಸ್ ಆ ಮಕ್ಳು ಅವರು ಮಕ್ಕಳಿಗೆ ಯಾವ ರೀತಿ ಟೀಚ್ ಮಾಡ್ತಾರೆ, ಯಾವ ರೀತಿ ಕಲಿಸ್ತಾರೆ. ಸೊ ಹಿಂದಿ ಇಂಗ್ಲೀಷು ಕೂಡ ಈಗಲಿಂದಲೇ ಮಕ್ಳಿಗೆ ಕಲಿಸ್ತೀವಿ, ಹೇಗೆ ಪಾಠ ಮಾಡ್ತೀವಿ ಅನ್ನೋದನ್ನು ಒಂದು ಡೆಮೋ ತೋರಿಸ್ತಾ ಇದ್ದರು. ಆ ಕ್ಲಾಸ್ ಅಟೆಂಡ್ ಮಾಡಿ ಹೋಗಿ ಅಂತಂದರು. ಸೊ ಆ ಕ್ಲಾಸ್ ಅಟೆಂಡ್ ಮಾಡೋಣ ಅಂತ ಒಂದು 10 ನಿಮಿಷ ಕ್ಲಾಸ್ ಅಟೆಂಡ್ ಮಾಡಿದೆ. KG UKG ಮಕ್ಕಳಿಗೆಲ್ಲ ಸ್ವಲ್ಪ ಸ್ವಲ್ಪ ಆಡೋ ಜ್ಞಾನ ಇರುತ್ತೆ, ಓದೋದಾಗಲಿ ಅದೆಲ್ಲ ಗೊತ್ತಾಗಲ್ಲ. ಸೊ ಹಾಗಾಗಿ ಅವರಿಗೆ ಈ ಥರ ಮೆಟೀರಿಯಲ್ಸಲ್ಲಿ ಹೇಳ್ಕೊಟ್ರೆ ಇದು ABCD ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಯಾವ ರೀತಿ ಕೌಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಕ್ಲಾಸ್ ಇತ್ತು. ಹಾಗೆ ಅದನ್ನು ಅಟೆಂಡ್ ಮಾಡಿಕೊಂಡು ಮನೆಗೆ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ತಂದಿದ್ದರು. ಸೊ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಸ್ವಲ್ಪ ಬೆಲ್ಲ ಹಾಕಿದ್ದೆ. ನನ್ನ ಮಗನಿಗೆ, ದೊಡ್ಡ ಮಗನಿಗೆ ಇಷ್ಟ, ನಮ್ಮ ಚೋಟುಗೆ ಇಷ್ಟ ಇಲ್ಲ, ಇದು ನನಗಿಷ್ಟ. ಆದಷ್ಟು ಸೀಸನ್ ಫ್ರೂಟ್ಸು ಮಕ್ಕಳಿಗೆ ಕೊಡಿ, ಬಿಸಿಲು ಮಾವಿನಕಾಯಿ ಕೊಡಬಾರ್ದು ಅಂತ ಸ್ಕಿಪ್ ಮಾಡಬೇಡಿ.
ಈ ಕಡೆ ತಿರ್ಗು. ಚೆನ್ನಾಗಿಲ್ಲ.
ಹಾಗೆ ಸಮ್ಮರ್ ಟೈಮ್ ಆಗಿರೋದ್ರಿಂದ ಮಕ್ಕಳು ಜಾಸ್ತಿ ಐಸ್ ಕ್ರೀಮು ಜ್ಯೂಸೇ ಕೇಳ್ತಾ ಇದ್ದಾರೆ ನಮ್ಮ ಮನೇಲಿ. ನಮ್ಮ ಚೋಟುಗೆ ಐಸ್ ಕ್ರೀಮು ಫೇವ್ರೆಟ್ಟು. ಸೊ ಮನೇಲೇ ಏನಾದರೂ ಐಸ್ ಕ್ರೀಮ್ ಥರ ಏನಾದರೂ ಮಾಡ್ಕೊಳೋಣ. Last time water melon ice cream ಮಾಡಿಕೊಟ್ಟಿದ್ದೆ. So ನನ್ನ ಮಗನಿಗೋಸ್ಕರ ಇದನ್ನು ಬುಕ್ ಮಾಡಿದ್ದೆ, ಬಂದಿದೆ. ಕಡಿಮೆ ಪ್ರೈಸ್ ಆದರೂ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ಇದು. ಯಾರೇ ತೊಗೊಳೋಗಿದ್ರೆ ತೊಗೊಳ್ಳಿ.
ಇದು ಹಿಂಗೆ ಇನ್ನೊಂದು ಸ್ಪೂನಲ್ಲಿ ಈ ಥರದ್ದು.
ಅದ್ರೊಳಗೆ ಐತೆ ನೋಡ್ತವ.
ಹಾಂ, ಇಲ್ಲಿ ಒಂದು. ಏಯ್ ಚಟ್ಟಮ್ಮ.
ಇದು ಹಿಂಗೆ ಬರೋದು, ಹಿಂಗೆ ಹಿಂಗಿರುತ್ತಾ, ಇದು ಫುಲ್ ಹಿಂಗೆ ಕಪ್ಪಾಗಿರುತ್ತೆ.
ಹಿಂಗೆ ಕಪ್ಪಾಗಿರುತ್ತೆ. ಇದನ್ನ ಒಳಗಡೆ ಹಾಕ್ಬೇಕು.
ಇದು ಆಟ ಪಡಕ.
ಐಸ್ ಕ್ರೀಮ್ ಮಾಡಕ್ಕೆ ಬೇಡವಾ?
ಬೇಕು ಬೇಕು ಬೇಕಪ್ಪ, ಬೇಕು ಬೇಕಪ್ಪ.
ಐಸ್ ಕ್ರೀಮ್ ಮಾಡೋಣ.
ಇವಾಗಲೇ ಹಾಕ್ಬಿಡಿ ಕುಡಿ, ಸಾಯಂಕಾಲ ತಿನ್ಬೋದು.
ಇವತ್ತೇ ಮಾಡ್ಬಿಡೋಣ ಐಸ್ ಕ್ರೀಮು.
ಏನು ಕಡ್ಡಿಯಲ್ಲಿ?
ಇದು ಬಿಡಲಿ ಬಿಡು, ನಾನು ಹಾಕ್ತೀನಿ.
ವಾಶ್ ಮಾಡಬೇಕು, ವಾಶ್ ಮಾಡಬೇಕು. ಚೆನ್ನಾಯ್ತಲ್ಲ?
ನಂಗೆ ಇಷ್ಟ ಆಯ್ತು. ಬೇರೆ ಕಲರ್, ಇದೇ ಕಲರ್ ಬುಕ್ ಮಾಡಿದ್ರೆ, ಬೇರೆ ಕಲರ್ ಮಾಡಿದ್ರೆ.
ಯಾವ ಕಲರ್ ಟೈದು ಕ್ವಾಲಿಟಿ ಚೆನ್ನಾಗಿದೆ.
ಹಾಗೆ ಹೇಗೆ ಬರುತ್ತೆ ನೋಡೋಣ ಅಂತ ಸ್ವಲ್ಪ ಹಾಲು, ಗಟ್ಟಿ ಹಾಲಿತ್ತು. ಸೊ ಅದನ್ನು ಹಾಲನ್ನು ಚೆನ್ನಾಗಿ ಕಾಯಿಸಿ ಸಕ್ಕರೆ ಹಾಕಿ ಕಾಯಿಸಿದ್ದೆ. ಅದಕ್ಕೆ ಸ್ವಲ್ಪ ಬಾದಾಮ್ ಪೌಡ್ರ್ ಹಾಕಿ ಫುಲ್ಲು ತಣ್ಣಗಾಗಬೇಕು. ಕಾಯಿಸಿರೋ ಹಾಲು ಫುಲ್ ತಣ್ಣಗಾದಮೇಲೆ ಸೊ ಇದಕ್ಕೆ ಫಿಲ್ ಮಾಡಿ ಫ್ರಿಜ್ಜರಲ್ಲಿ ಇಟ್ಟರೆ ಐಸ್ ಕ್ರೀಮು ರೆಡಿ ಆಗುತ್ತೆ. ನೋಡೋಣ, ಇವರು ಐಸ್ ಕ್ರೀಮ್ ಐಸ್ ಕ್ರೀಮ್ ಅಂದ್ರಲ್ಲ, ಹೇಗೆ ಬರುತ್ತೆ ಅದು ಅಂತೇಳಿ ಟ್ರೈ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ಐಸ್ ಕ್ರೀಮು. ಒಂದು ನೈಟ್ ಇಟ್ಟೆ. ಸೊ ಒನ್ ಡೇ ಬೇಕದು ಐಸ್ ಕ್ರೀಮ್ ಆಗಬೇಕಂದ್ರೆ ಒಂದಿನ ಬೇಕು. ಸೊ ಇಷ್ಟಪಟ್ಟು ತಿಂದರು. ಮನೇಲಿ ಏನಾದರೂ ಮಾಡಿಕೊಟ್ರೆ ಖುಷಿ ಪಡ್ತಾರೆ. ಹಾಗೆ ನನ್ನ ಮಗ ಒಂದು ರೆಸಿಪಿ ಮಾಡ್ತಿದ್ದಾನೆ.
Welcome to mummy channel.
ಹೇಳಿ, ಇವಾಗ ಏನು ರೆಸಿಪಿ ಮಾಡ್ತಾ ಇದ್ದೀರಾ?
5 minute ರೆಸಿಪಿ ಮಾಡ್ತಿದ್ದೀನಿ.
ಇದ್ದೀನಿ ಇವತ್ತು 5 ಮಿನಿಟ್ ರೆಸಿಪಿ ಮಾಡ್ತಾ ಇದ್ದೀರಾ?
ಹಾಂ,
ಇದಕ್ಕೆ ಏನೇನು ಬೇಕು ಅಂತ ಹೇಳಿ. ಹೇಳಿ, ಏನೇನು ಬೇಕು?
Tomato, onion, carrot, Yippee noodles, oil.
ಶುರು ಮಾಡ್ತೀರಾ? ಹಾಂ, ಹೇಳಿ.
ಇಷ್ಟು ಸ್ಟವ್ ಹಚ್ಕೊಬೇಕು.
ಇವಾಗ ಏನು ಮಾಡಬೇಕು? ಒಂದು ಬಾಣಲಿ ಇರಬೇಕಾ?
ಹಾಂ, <laughs> ಸ್ವಲ್ಪ ಆಯಿಲ್.
ಫಸ್ಟೇ ಇಟ್ಬಿಟ್ಟಿದ್ದೀರಾ?
ಅಲ್ಲ, ನೀನಾಗಿ ಒಂದ್ಸದ್ಯಾ ಸಾಕ. ಎಣ್ಣೆ ಫಸ್ಟು ಕಾಯಬೇಕು, ಆಮೇಲೆ ಆನಿಯನ್ ಹಾಕ್ಬೇಕು.
ಹಾಕಿ. ಎಣ್ಣೆ ಕಾದಿದ್ಯಾ?
ಹಾಂ,
ಮೆತ್ತಗೆ.
ಸ್ವಲ್ಪ ಫ್ರೈ ಮಾಡಬೇಕು.
ಫಾಸ್ಟಾಗಿ.
ಸ್ವಲ್ಪ ಫ್ರೈ ಆಮೇಲೆ ನೆಕ್ಸ್ಟ್ ಟೊಮೊಟೊ. ಈಗ ಮತ್ತೆ ಫ್ರೈ ಮಾಡಬೇಕು.
ಬೇಕು.
ಈಗ ಒಂದು ಲೋಟ ನೀರು ಫುಲ್ ತಾನೆ?
ಹಾಕು ಫುಲ್ಲು.
ಜಾಸ್ತಿ ಆಯ್ತಾ? ಓಕೆ, ಇಪ್ಪಿ ಮಸಾಲ ಪೌಡರ್.
ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಬೇಕು. ಈಗ ಸ್ವಲ್ಪ ಲೈಟಾಗಿ ಉಪ್ಪು ಹಾಕ್ಬೇಕು.
ಕುದಿಬೇಕು.
ಈಗ ಇದು ಕುದಿಬೇಕು, ಇಷ್ಟು ಕುದಿಬೇಕು. ಇಪ್ಪಿ ನೂಡಲ್ಸ್ ಹಾಕ್ತಿದ್ದೀನಿ. ಮುರ್ದಾಕ್ಬೇಕಾ?
ಹಂಗೆ ಹಾಕು.
ಹಿಂಗೆ ಮೇಲ್ಗಡೆ.
ಹಂಗೆ ಹಾಕು.
ಯಾರು ಯಾರು ಇದಾ?
ನಂಗೆ ಯಾರ ಪರ್ಮಿಷನ್ ಬೇಕಾಗಿಲ್ಲ. ನನ್ನ ಜೊತೆ ಏನ್ ಮಾತಾಡ್ಬೇಕು? ನಿನ್ನ ನೋಡಿದ್ರೆ ಪಾಪ ಅನಿಸ್ತು. ಏನು?
ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಅಂಥ ಪರಿಸ್ಥಿತಿನಲ್ಲಿ ನಾನೇ
ರೆಸಿಪಿ ರೆಡಿ.
ಆಸೆ ಪಡೋದಂತೆ, ಮತ್ ಸಿಗಲ್ವಂತೆ, ತಿರ್ಗಿ ಆಸೆ ಪಡೋದಂತೆ. ಏನು, ಕಾಲೇಜ್ ಹೋಗ್ತೀನಿ ಅಂತ ಹೇಳಿ ಯಾವ್ದಾದ್ರು ಸ್ವಾಮೀಜಿ ಹತ್ರ ಪ್ರವಚನ ಕೇಳಕ್ ಹೋಗ್ತಿದ್ಯಾ?
ಮಾಡಿದ್ದೀರಾ?
ಸೂಪರ್.
ಸೂಪರಾಗಿ ಮಾಡಿಬಿಟ್ಟಿದ್ದೀರಾ.
ಮಗನಿಗೆ ಅಡುಗೆ ಮೇಲೆ ತುಂಬ ಇಂಟ್ರೆಸ್ಟು, ಮಾಡ್ತೀನಿ ಹೇಳ್ಕೊಡಿ ಮಮ್ಮಿ ಅಂತ. ಸೊ ಮ್ಯಾಗಿ ಮಾಡಿದ, ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಹಾಗೆ ಇವನು ಅವರ ಫ್ರೆಂಡು, ಅಜ್ಜಿ ಮನೆಗೆ ಬಂದಿದ್ದ, ಅವನ ಕ್ಲೋಸ್ ಫ್ರೆಂಡ್ ಇವನು. ಇಬ್ಬರು ಒಂದೇ ಏಜು. ಸೊ ಆಚೆ ಆಟಾಡಿ, ಚೆನ್ನಾಗಿ ಆಟಾಡಿ ಸೆಕೆ ಆಯಿತು, ಬಂದು ಕೂಲರ್ ಹಾಕ್ಕೊಂಡು ಅಲ್ಲೇ ಮಲ್ಕೊಬಿಟ್ರು ಹಂಗೆ. ನನ್ನ ಮಗನ ಕ್ಲೋಸ್ ಫ್ರೆಂಡ್ ಹೆಸರು ಅನೀಶ್ ಅಂತ. ಇವರು ಅಜ್ಜಿ ಮನೆಗೆ ಬಂದಾಗ ನಮ್ಮನೆ ಅಂತೂ ಮಿಸ್ ಮಾಡಲ್ಲ, ಟಿಫನ್ ಕೂಡ ಮಾಡಲ್ಲ. ಬೆಳಿಗ್ಗೆನೇ ಫೋನ್ ಮಾಡ್ತಾನೆ, ಆಂಟಿ ಧ್ರುವ ರೆಡಿ ಇದ್ದಾನಾ ಅಂತ. ಈ ಫ್ರೆಂಡ್ ಅಂದರೆ, ಕ್ಲೋಸ್ ಫ್ರೆಂಡ್ ಅಂದರೆ ಇವನೇ. ಬೇರೆ ಯಾರ ಮನೆಗೂ ಕಳಿಸಲ್ಲ, ಅವರು ಕೂಡ ನಮ್ಮ ಮಗು ಜೊತೆನೇ ಆಟಾಡೋಕೆ ಕಳಿಸ್ತಾರೆ, ಬೇರೆ ಎಲ್ಲೂ ಕಳಿಸಲ್ಲ. ಹಾಗೆ ನನ್ನ ಮಗ ಮಾಡಿರೋಂತಹ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು, ಇಷ್ಟ ಆಯಿತಾ, ಒಂದು ಕಮೆಂಟ್ ಹಾಕಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಎಲ್ಲ ತಾಯಂದಿರಿಗೂ ಮನೆಯಲ್ಲಿ ಮಕ್ಕಳಿಗೆ ರಜಾ ಕೊಟ್ಟರೆ ಒಂದು ಥರ ಟೆನ್ಷನ್ ಇರುತ್ತೆ. ಸೊ ಸ್ಕೂಲ್ ಇದ್ದಾಗ ಒಂಥರ ಟೆನ್ಷನ್ ಅವರಿಗೆ. ನಾವು ಊರಿಗೆ ಹೋಗಬೇಕಿತ್ತು. ಸೊ ಕಾರಣಾಂತರದಿಂದ ನಾನು ಊರಿಗೆ ಹೋಗಲಿಲ್ಲ. ಹಾಗಾಗಿ ಮನೇಲೇ ಇಬ್ಬರನ್ನ ಮೇಂಟೈನ್ ಮಾಡೋದು ತುಂಬ ಕಷ್ಟ. ನೋಡಿ ಯಾವ ರೀತಿ ಜಗಳ ಆಡ್ತಾರೆ, ಒಂದೊಂದು ಸಲ ಚೆನ್ನಾಗಿ ಖುಷಿಯಾಗಿ ಆಟ ಆಡ್ತಾರೆ. ಸೊ ಇವರಿಬ್ಬರನ್ನ ಮನೇಲಿ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ. ಒಂದು ರೀತಿ ಅನಿಸಿದ್ರೆ ಸ್ಕೂಲ್ ಓಪನ್ ಇದ್ರೇ ಚೆಂದ ಅಂತ ಅನಿಸ್ತಾ ಇರುತ್ತೆ. ಸೊ ಆ ರೇಂಜಿಗೆ ನನಗೆ ಟೆನ್ಷನ್ ಕೊಡ್ತಾರೆ ಮನೇಲಿದ್ದಾಗ. ಊರಿಗೆ ಹೋಗಿದ್ರೆ ಸ್ವಲ್ಪ ಇವರು ಕಾಟ ತಪ್ತಾ ಇತ್ತು. ಊರಿಗೆ ಬೇರೆ ಹೋಗೋಕ್ಕಾಗಲಿಲ್ಲ ನಾವು. ಈ ರೀತಿ ಕಿತ್ತಾಡ್ತಾರೆ ನಮ್ಮ ಮಕ್ಕಳು ನೋಡಿ. ಹಾಗೆ ನಮ್ಮ ಧ್ರುವಂದು ಬರ್ತಡೇ ಇದೆ 25 ಏಪ್ರಿಲ್ 25, ನಾಳೆ ನನ್ನ ಮಗಂದು ಬರ್ತಡೇ. ಹಾಗಾಗಿ ಅಡ್ವಾನ್ಸಾಗಿ ಬಟ್ಟೆ ಬುಕ್ ಮಾಡಿದ್ದೆ. ಫ್ಲಿಪ್ಕಾರ್ಟಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ ಇದೆ.
ಹೆಣ್ಮಕ್ಳಾದರೆ ವೆರೈಟಿ ವೆರೈಟಿ ಡ್ರೆಸ್ಗಳನ್ನ ಹುಡುಕಿ ತೊಗೋಬೋದು. ಗಂಡು ಮಕ್ಕಳಿಗೆ ಅದೇ ಪ್ಯಾಂಟು ಅದೇ ಶರ್ಟು, ವೆರೈಟಿ ಅನ್ನೋದು <laughs> ಸಿಗೋದಿಲ್ಲ. ಹಾಗಾಗಿ ಮಗನಿಗೆ ಒಂದು ಡ್ರೆಸ್ ಬುಕ್ ಮಾಡೋಣ. ಹೊರಗಡೆ ಹೋಗಿ ತರೋಕೆ ಅಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಹೊರಗಡೆ ಹೋದರೂ ಇವ್ರನ್ನೆಲ್ಲ ಕರ್ಕೊಂಡು ಒಂದು ಅಂಗಡೀಲಿ ನಮಗೆ ಸಿಗೋದಿಲ್ಲ, ಒಂದು 4-5 ಅಂಗಡಿ ಹುಡುಕ್ಬೇಕು. ಹಾಗಾಗಿ ಮೊಬೈಲಲ್ಲೇ ಬೆಸ್ಟ್ ಅಂತ ನಾನು ಫೋನಲ್ಲಿ ಹುಡುಕ್ದೆ, ಚೆನ್ನಾಗಿರೋ ಬಟ್ಟೆ ಸಿಕ್ತು. ಹಾಗಾಗಿ ಅದನ್ನು ಬುಕ್ ಮಾಡಿಬಿಟ್ಟೆ. ನೋಡಿ ಈ ರೀತಿ ಬಂದಿದೆ. ಆ red colour shirt full sleeve shirt ಇದೆ. ಮತ್ತು ಜೀನ್ಸ್ ಕೋಟ್ ಬಂದು ಹಾಫ್ ಇದೆ, ಹಾಫ್ ಜೀನ್ಸ್ ಕೋಟ್ ಇದೆ. ಪ್ಯಾಂಟು ಕೂಡ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ಬಟ್ಟೆ ಚೆನ್ನಾಗಿತ್ತು, ಕಲರ್ ಕಾಂಬಿನೇಷನ್ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ಸೊ ಫೋಟೋದಲ್ಲಿ ಒಂಥರ ಕಾಣಿಸುತ್ತೆ, ಎದುರಿಗೆ ಯಾವಾಗ ಚೆನ್ನಾಗಿ ಬರುತ್ತೋ ಇಲ್ವೋ, ಎದುರಿಗೆ ನೋಡಿದಾಗ ಚೆನ್ನಾಗಿರುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ. ನಿಜವಾಗ್ಲೂ ಅಲ್ಲಿ ನಾವು ಮಕ್ಕಳಿಗೆ ಫೋಟೋ ವೇರ್ ನೋಡಿರ್ತೀವಲ್ಲ, ವೇರ್ ಮಾಡಿರೋ ಫೋಟೋ ನೋಡಿರ್ತೀವಲ್ಲ, ಸೊ ಹಾಗೆ ಇತ್ತು. ಆ ಸೈಜ್ ಕೂಡ ಅವನಿಗೆ ಕರೆಕ್ಟಾಗಿ ಬಂತು. ಹಾಗೆಯೇ ಡೆಕೋರೇಷನ್ ಕಿಟ್ ಕೂಡ ಬುಕ್ ಮಾಡಿದ್ದೆ. ಲಾಸ್ಟ್ ಟೈಮು ಡೆಕೋರೇಷನ್ ಐಟಮೇ ಜಾಸ್ತಿ ಅಮೌಂಟ್ ಆಗಿಬಿಟ್ಟಿತ್ತು, ಎಲ್ಲ ಸಪ್ರೇಟ್ ತೊಗೊಂಡಿದ್ದೆ. ಸೊ ಇದು ಫುಲ್ ಕಿಟ್ಟೆ, ಆ ಡೆಕೋರೇಷನ್ ಕಿಟ್ಟು ಸಿಕ್ತು ನನಗೆ, ಅದನ್ನು ನೋಡಿ ಬುಕ್ ಮಾಡ್ಕೊಂಡಿದ್ದೆ. ಸೊ ಏನೇನೆಲ್ಲ ಇದೆ ಅಂತ ನಾನು ನೋಡಿ ಇವಾಗ ತೋರಿಸ್ತೀನಿ. ಲಾಸ್ಟ್ ಟೈಮ್ ಒಂದು ಪ್ಯಾಕೆಟ್ ಬಲೂನ್ಗೆ 50 ರುಪೀಸ್ ಆಗಿತ್ತು. ಆ 2 ಪ್ಯಾಕ್ ತೊಗೊಂಡಿದ್ದೆ, ಅದೇ 100 ರೂಪಾಯಿ ಆಗಿಬಿಟ್ಟಿತ್ತು. ಬಟ್ ಇದೆಲ್ಲ ಹಂಗಲ್ಲ, 170 ಅಷ್ಟೇ ಇದು. 170ಗೆ ನೋಡಿ ಇದು ಹ್ಯಾಪಿ birthday ಇದು ನಂಬರ್ಸು. ಹಾಗೆ ಇದು ಬಲೂನು ಹೇರು ಪಂಪ್ ಮಾಡ್ತೀವಲ್ಲ ಅದು ಕೂಡ ಬಂದಿತ್ತು. ಹಾಗೆ ಎರಡು ಬ್ಯಾಕ್ಗ್ರೌಂಡ್ ಬಂದಿತ್ತು. ಬಲೂನ್ಸು 2 ಸ್ಟಾರ್ ಕೂಡ ಬಂದಿದೆ. ಸ್ವಲ್ಪ ದೊಡ್ಡದಿದೆ ಸ್ಟಾರು, 2 ಸ್ಟಾರು ಮತ್ತು ಬ್ಯಾಕ್ಗ್ರೌಂಡ್ 2 ಬಂದಿದೆ, 2 ಸ್ಟಾರ್ ಬಂದಿದೆ. ಮತ್ತು ಬಲೂನೆಲ್ಲ ಹೊಡಿತೀವಲ್ಲ ಅದು ಕೂಡ ಬಂದಿತ್ತು. ಮತ್ತು ಇದು ಟೇಪು, ಡಬಲ್ ಟೇಪು ಮತ್ತು ಒಂದು ಸಿಂಗಲ್ ಟೇಪು ಬಂದಿದೆ. ಸೊ ದಾರ ಬರುತ್ತೆ, ಅದು ಬ್ಯಾಕ್ಗ್ರೌಂಡ್ ಇರುತ್ತಲ್ಲ ಅದಕ್ಕೆ ದಾರ. ಮತ್ತು ಬಲೂನು ಅಷ್ಟೇ 3 ಕಲರ್ಸ್ ಬಂದಿದೆ, ಗ್ರೇ ಕಲರು, ಬ್ಲ್ಯಾಕು ಮತ್ತು ಸಿಲ್ವರ್ ಕಲರು. ಮತ್ತೊಂದು ವೈಟ್ ಕೊಟ್ಟಿದ್ದಾರೆ, ಅದರೊಳಗೆ ಸ್ವಲ್ಪ ಮಿಂಚೆಲ್ಲ ಹಾಕಿದ್ದಾರೆ, ಅದೊಂದು 4 ಇತ್ತು. ಇದು ಬಂದು ಒಂದು 15 ಬಲೂನ್ಸ್ ಇದೆ. ಸೊ ಬಲೂನ್ಸ್ ಏನು ನೋಡಿ, ಒಂದು ಪ್ಯಾಕೆಟು ಬಲೂನ್ಸ್ ತೊಗೋತೀವಿ ಅಂದರೆ 50 ರುಪೀಸ್ ಇರುತ್ತೆ. ಮತ್ತು ಇದು ನಂಬರ್ಸ್ ಬ್ಯಾಕ್ಗ್ರೌಂಡ್ ಎಲ್ಲ ಸಪ್ರೇಟ್ ತೊಗೋತೀವಿ ಅಂದರೆ ಒಂದು 250 300 ಆಗಿಬಿಡುತ್ತೆ ಇದು. ಸೊ ಎಲ್ಲ ಒಂದೇ ಇದರಲ್ಲೇ ಸಿಕ್ತು ನನಗೆ. ಆದಷ್ಟು ಈ ಥರ ಫುಲ್ ಕಿಟ್ಟೆ ತೊಗೊಬಿಡಿ. ನೋಡಿ ಇದು ಏರ್ ಬಲೂನು ಏರ್ ಹೊಡಿತೀವಲ್ಲ ಅದು ಸಪ್ರೇಟ್ ತೊಗೊಂಡಿದ್ದೆ ನಾನು, ಅದು 70 ರುಪೀಸ್ ಆಗಿತ್ತು. ಮತ್ತು ಟೇಪ್ ಕೂಡ ಸಪ್ರೇಟ್ ತೊಗೊಂಡಿದ್ದೆ, ಈ ಬ್ಯಾಕ್ಗ್ರೌಂಡ್ ಸಪ್ರೇಟಾಗಿ ತೊಗೊಂಡಿದ್ದೆ. ಆಲ್ಮೋಸ್ಟ್ ಮುಂಚೆನೇ ಇದು ಮಾಡ್ಕೊಳ್ಳಿ. ಬಲೂನ್ ತೊಗೊಂಡು ನೋಡಿ ಹೆಂಗೆ ಆಟ ಆಡ್ತಾ ಇದ್ದಾರೆ ಅಂತ. ಒಂದು ಕೊಡಿ ಮಮ್ಮಿ ಬಲೂನ್ ಅಂದರು. ಸೊ ಒಂದು ಬಲೂನ್ ಕೊಟ್ಟೆ ಆಟ ಆಡಲಿ ಅಂತ. ಸೊ ನಾಳೆ ನಮ್ಮ ಮಗಂದು birthday ಇದೆ, ಎಲ್ಲೋಗ್ತಾ ಇದ್ದೀವಿ ಅಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ ಸಪೋರ್ಟ್.
ಯೋ ಕರ್ಮ.
ಕೆಳಗಡೆ ಟಚ್ ಆಗ್ಬಾರ್ದು, ಹಂಗೆ ಆಡ್ಬೇಕು.
ಕೆಳಗಡೆ ಬಿದ್ರೆ ಔಟು.
ಹ್ಞೂ, ಆಯ್ತು ಆಯ್ತು, ಔಟ್, ಚೋಟೋ ಚೋಟೋ.
ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ಲಾಗು, ನನ್ನ ಮಗನ birthday ಲಾಗಲ್ಲಿ. Take care, bye.